ನಮಸ್ಕಾರ ಕನ್ನಡಿಗರೇ, ಪ್ರಿಯ ವೀಕ್ಷಕರೇ, ಒಂದೆರಡು ಜಾಗ ತೋರಿಸ್ತೀನಿ, ಒಂದೆರಡು ಮೂರು ಜಾಗ ತೋರಿಸ್ತೀನಿ, ದಯವಿಟ್ಟು ನೋಡಿ. ಯಾರು ಕೂಡ ಅರ್ಧಂಬರ್ಧ ನೋಡಬೇಡಿ. ಏನಿವತ್ತು ಟೆನಲ್ ರಸ್ತೆ ಮಾಡೋಕೆ ಹೋಗ್ತಾ ಇದ್ದಾರೆ, ಅದ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು, ಒಂದೆರಡು ಮೂರು ಜಾಗ ತೋರಿಸ್ತೀನಿ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ, ನಿಮ್ಮ ಮನಸ್ಸಿಗೆ ತಿಳಿಸಿ. ಬೆಂಗಳೂರಲ್ಲಿದ್ದೀರಾ, ಬೆಂಗಳೂರಲ್ಲಿ ಜೀವನ ಮಾಡ್ತಾ ಇದ್ದೀರಾ, ಬೆಂಗಳೂರಲ್ಲಿ ಹುಟ್ಟಿದ್ದೀರಾ, ಬೆಂಗಳೂರಲ್ಲಿ ಬೆಳೆದಿದ್ದೀರಾ, ದಯವಿಟ್ಟು ಬೆಂಗಳೂರು ಜನತೆ ಈ ವಿಡಿಯೋ ನೋಡಲೇಬೇಕು. ನಮಸ್ಕಾರ ಬೆಂಗಳೂರು ನಾಗರಿಕರಿಗೆ ನಮಸ್ಕಾರಗಳು. ವಿಚಾರ ಏನಪ್ಪ ಅಂದ್ರೆ ನೋಡಿ, ಇದು ಈ ನೈಸ್ ರೋಡ್ ಹತ್ರ ಹೊಸಕೆರೆಹಳ್ಳಿ ವೀರಭದ್ರ ನಗರ ಈ ಮೇಲ್ಸೇತುವೆ ಈ ಕೆಲಸ ಸ್ಟಾರ್ಟ್ ಆಗಿ ಸುಮಾರು ಒಂದು 5 ವರ್ಷ ಆಗ್ತಾ ಬಂತು. ಈ ಕೇವಲ ಇದು 1 ಕಿಲೋಮೀಟ್ರ್ ಅಷ್ಟೇ, ಸುಮಾರು ಒಂದು 5 ವರ್ಷ ಆಗ್ತಾ ಬಂದಿದೆ, ಇನ್ನೂ ಕೆಲಸ ಮುಗಿತಾ ಇಲ್ಲ. ಇದು ನೇರವಾಗಿ ಉಪಮುಖ್ಯಮಂತ್ರಿಗಳಿಗೆ, ಬೆಂಗಳೂರು ಉಸ್ತುವಾರಿ ಸಚಿವರಿಗೆ, ಬೆಂಗಳೂರು ನಗರ ಅಭಿವೃದ್ಧಿ ಸಚಿವರಿಗೆ, ಉಪಮುಖ್ಯಮಂತ್ರಿಗಳೇ, ನೀವು ಅದೇನೋ ಟೆನಲ್ ರೋಡ್ ಮಾಡೋಕ್ಕಂತ ಹೋಗ್ತಾ ಇದ್ದೀರಲ್ಲ, ಯಾರನ್ನೂ ಸಾರ್ವಜನಿಕರನ್ನು ಕರೆದು ಏನು ಮಾಡಿಲ್ಲ, ಗೊತ್ತಾಯ್ತಾ? ಬೇಕಾದಷ್ಟು ಕೆಲಸಗಳು ಇದ್ದಾವೆ ಇನ್ನು ಮೇಲ್ಗಡೆ ಮಾಡೋಂಥವು. ಈ 1 ಕಿಲೋಮೀಟ್ರ್ ರಸ್ತೆಗೆ ಸುಮಾರು ಒಂದು 5 ವರ್ಷ ಬೇಕಪ್ಪ ಅಂದರೆ, ನೀವು ಆ ಸುಮಾರು ಒಂದು 17 ಕಿಲೋಮೀಟ್ರು ಟೆನಲ್ ರಸ್ತೆ, ಅದೇನು 100 ಫೀಟ್ ಏನು ರೋಡ್ ಅಲ್ಲ ಅದು, ಒಂದು ಗಾಡಿ ಹೋಗಕ್ಕೆ ಮಾಡ್ತಾ ಇದ್ದೀರ ಅಷ್ಟೇ, ಜಾಸ್ತಿ ಏನು ದೊಡ್ಡದಾಗಿ ಮಾಡ್ತಾ ಇಲ್ಲ. ಇವತ್ತು ಎಷ್ಟೋ ಅಂಡರ್ ಪಾಸ್ ಕೆಳಗಡೆ ನೀರು ನಿಂತ್ಕೊತವೆ, ಇನ್ನು ಆ ಅಂಡರ್ ಪಾಸ್ ಕೆಳಗಡೆ ಹೋಗಿ ಆ ಮಳೆ ಬಂದಕ್ಕೆ ಏನು ವ್ಯವಸ್ಥೆ ಇದೆ ನೋಡಿ. ಬೆಂಗಳೂರಲ್ಲಿ ಅದು 17 ಕಿಲೋಮೀಟ್ರು ಅಂಡರ್ ಪಾಸ್ ಮಾಡೋದು ಅಷ್ಟೊಂದು ಸುಲಭದ ಮಾತಲ್ಲ, ಗೊತ್ತಾಯ್ತಾ? ಅದು ಲಾಲ್ಬಾಗು, ಅದ್ಭುತವಾದ ಲಾಲ್ಬಾಗು, ಅದರಲ್ಲಿ 6 ಎಕರೆ ಬೇರೆ ತಗೊಂತೀನಿ ಅಂತ ಹೇಳ್ತಾ ಇದ್ದೀರಾ, ಗೊತ್ತಾಯ್ತಾ? ನೋಡಿ, ಇನ್ನೂ ಒಂದು ಮೇಲ್ಸೇತುವೆ ಇದೆ, ಅದನ್ನು ತೋರಿಸ್ತೀನಿ, ಅಲ್ಲಿಗೂ ಹೋಗ್ತೀನಿ. ಇನ್ನೂ ಒಂದು ಮೇಲ್ಸೇತುವೆ ಇದು ವೀರಭದ್ರ ನಗರದ್ದು, ಇದಕ್ಕೆ 5 ವರ್ಷ ಅಂದರೆ ಇನ್ನು ಟೆನಲ್ ರಸ್ತೆ ಮಾಡೋಕ್ಕೆ ಸುಮಾರು ಒಂದು 20 ವರ್ಷ ಬೇಕಾಗುತ್ತೆ, ಗೊತ್ತಾಯ್ತಾ? ದಯವಿಟ್ಟು ಅದು ಬೇಡ. ರೋಡ್ಗಳನ್ನು ಅಗಲ ಮಾಡಿ, ಚರಂಡಿಗಳನ್ನು ಮಾಡಿ ಸರಿಯಾಗಿ, ಫುಟ್ಪಾತ್ಗಳನ್ನು ಸರಿಯಾಗಿ ಮಾಡಿ, ಗೊತ್ತಾಯ್ತಾ? ಇವೆಲ್ಲ ಟೆನಲ್ ರಸ್ತೆ ಇವೆಲ್ಲ ಯಾರು ಕೇಳಿಲ್ಲ ಜನಗಳು. ಬೆಂಗಳೂರು ಜನ ಏನು ದಡ್ರಲ್ಲ, ಎಲ್ಲರಿಗೂ ಗೊತ್ತಿದೆ. ದಯವಿಟ್ಟು ಅಂಥವೆಲ್ಲ ಬಿಟ್ಟು ಈ ಬೇರೆ ಕೆಲಸ ಮಾಡಿ ಅಂತಂದೇಳಿ ಉಪಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊತಾ ಇದೀನಿ. ಇನ್ನೂ ಒಂದು ಅಂಡರ್ ಪಾಸ್ ಇದೆ, ಅದನ್ನು ತೋರಿಸ್ತೀನಿ ನೋಡಿ ಉಪಮುಖ್ಯಮಂತ್ರಿಗಳು. ಇದು ಒಂದು ಗ್ರಿಲ್ ಮಾಡೋಕ್ಕಾಗಿಲ್ಲ, ಸುಮಾರು 3ರಿಂದ 4 ತಿಂಗಳಾಯ್ತು ಇದು ಮುರಿದೋಗಿ, ಇದನ್ನೇ ಮಾಡೋಕ್ಕಾಗ್ತಾ ಇಲ್ಲ. ಇನ್ನು ನೀವು ಟೆನಲ್ ರಸ್ತೆನ ಎಷ್ಟು ನೀಟಾಗಿ ಮಾಡ್ತೀರಿ ಅಂತ ಇದರಲ್ಲೇ ಗೊತ್ತಾಗುತ್ತಲ್ವಾ? ಗ್ರೇಟರ್ ಬೆಂಗಳೂರು ಮಾಡಿದ್ದೀರಿ, ಯಾರಿಗೋಸ್ಕರ ಮಾಡಿದ್ದೀರದು? ಕನ್ನಡಿಗರಿಗೋಸ್ಕರನಾ? ಇರಲಿ, ಆಯಿತು, ಮಾಡಿಬಿಟ್ಟಿದ್ದೀರಾ. ಇಂಥವೆಲ್ಲ ಯಾವಾಗ ಮಾಡೋದು ನೀವು? ಆ ಟೆನಲ್ ರೋಡ್ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಇಂಥವು ಬೇಕಾದಷ್ಟು ಕೆಲಸಗಳು ಇದ್ದಾವೆ, ಅದನ್ನು ಕೂಡ ಮಾಡಿ ಅಂತಂದೇಳಿ ನಾನು ಉಪಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊತಾ ಇದ್ದೀನಿ. ಇನ್ನೂ ಒಂದು ಅಂಡರ್ ಪಾಸ್ ಇದೆ, ಅದನ್ನು ತೋರಿಸ್ತೀನಿ, ದಯವಿಟ್ಟು ನೋಡಿ. ಇನ್ನೂ ಮುಂದೆಗಡೆ ವಿಡಿಯೋ ಬರುತ್ತೆ ನೋಡಿ. ಇದು ಮಹಾಲಕ್ಷ್ಮಿ ಲೇಔಟು ಕಂಠೀರವ ಸ್ಟುಡಿಯೋ ಇದೆಯಲ್ಲ, ಆ ಸ್ಟುಡಿಯೋ ಹತ್ರ ಬರುತ್ತೆ ಅಂಡರ್ ಪಾಸು. ಇದು ಕೂಡ ಸುಮಾರು ಏನು 10 ವರ್ಷ ಆಗ್ತಾ ಬಂತನೋ ಗೊತ್ತಿಲ್ಲ. ಉಪಮುಖ್ಯಮಂತ್ರಿಗಳೇ, ಹಿಂದಿನ ಸರ್ಕಾರದವ್ರು ಏನೂ ಮಾಡಿಲ್ಲ, ಅವ್ರಿಗೇನು ಗೊತ್ತಿಲ್ಲ, ಅದಕ್ಕೆ ಜನಗಳು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡವ್ರೆ. ನೀವಾದ್ರೂ ಅದ್ಯಾವುದೋ ಗ್ರೇಟರ್ ಇವಾಗ ಹೊಸದಾಗಿ ಮಾಡಿದಿರಿ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಂದ್ರೆ ಹೆಂಗೆ ಇರ್ಬೇಕು ರೀ? ಇಡೀ ಪ್ರಪಂಚನ ತಿರುಗಿ ನೋಡಬೇಕು, ಆ ಥರ ಇರಬೇಕು ಗ್ರೇಟರ್ ಬೆಂಗಳೂರು. ಆದರೆ ಏನೂ ಕೂಡ ಸರಿಯಾಗಿ ವ್ಯವಸ್ಥೆ ಮಾಡ್ಕೊಳ್ದೇ ಇವತ್ತು ನೀವು ಇದ್ಕಿದ್ದಂಗೆ ಗ್ರೇಟರ್ ಬೆಂಗಳೂರು ಅಂದರೆ ಮನೆನೇ ಕಟ್ಟಿಲ್ಲ, ಗೃಹಪ್ರವೇಶ ಮಾಡಿಟ್ಟಿದ್ದೀರಿ. ನೋಡಿ ಹೆಂಗಿದೆ ಜಾಗ. ನೀವು ಅದೇನೋ ಟೆನಲ್ ರೋಡ್ ಮಾಡೋಕೆ ಹೋಗ್ತಾ ಇದ್ದೀರಲ್ಲ, ಮೊದಲು ಇಂಥವೆಲ್ಲ ಮುಗಿಸಿ. ಇದೇ ರೀತಿ ಯಲಹಂಕದಲ್ಲೊಂದು ಅದು ಅಲ್ಲೊಂದು ಮೇಲು ಸೇತುವೆ ನಡೀತಾ ಇದೆ. ಆಮೇಲೆ ಕೋರಮಂಗಲ ರಿಂಗ್ ರಸ್ತೆಯಲ್ಲಿ ಒಂದು ಮೇಲು ಸೇತುವೆ ನಡೀತಾ ಇದೆ. ಅದು ಕೂಡ ಎಂಥದ್ದು ಇಲ್ಲ, ಇದು ಕೂಡ ಏನೂ ಇಲ್ಲ. ಇದೆಲ್ಲ ಮಾಡೋದು ಬಿಟ್ಬಿಟ್ಟು ಅದ್ಯಾವುದು 19,000 ಕೋಟಿ ಯಾರ್ದು ದುಡ್ಡದು? 19,000 ಕೋಟಿ ಉಪಮುಖ್ಯಮಂತ್ರಿಗಳೇ. ಇನ್ನು ಅದು ಮುಂದೆ ಈಗ 19,000 ಕೋಟಿ ಅದೇನಾರು ಕೈ ಹಾಕಿದ ಮೇಲೆ ಇನ್ನೂ ಎಷ್ಟು ಸಾವಿರ ಕೋಟಿ ಆಯ್ತವ ಯಾರಿಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ಇವೆಲ್ಲ ಮುಗಿಸಿ ಫಸ್ಟು, ಅದನ್ನು ಆಮೇಲೆ ನೋಡೋಣಂತೆ. ಟೆನಲ್ ರೋಡ್ ಏನು ಅರ್ಜೆಂಟ್ ಇಲ್ಲ ಉಪಮುಖ್ಯಮಂತ್ರಿಗಳೇ. ದಯವಿಟ್ಟು BJPರಿಗೆ ಬುದ್ಧಿ ಇಲ್ಲ, BJPಯವ್ರು ದಡ್ಡರು, ನೀವು ಬಹಳ ಬುದ್ಧಿವಂತರು. ದಯವಿಟ್ಟು BJPಯವ್ರು ದಡ್ಡರಾಗಿರೋದಕ್ಕೆ ಇವತ್ತು ವಿರೋಧ ಪಕ್ಷದಲ್ಲಿರೋಕ್ಕೂ ಅವ್ರ ಕೈಲಿ ಆಗ್ತಾ ಇಲ್ಲ. ಅದರಿಂದ ನೀವು ಬುದ್ಧಿವಂತರಾಗಿದ್ದೀರಿ, ವಿಜ್ಞಾನಿಗಳಾಗಿದ್ದೀರಿ. ದಯವಿಟ್ಟು ಇಂಥವೆಲ್ಲ ಬೇಗ ಕೆಲಸ ಮುಗಿಸಿ ನೀವು ಆ ಹೊಸ ಏನು ಟೆನಲ್ ರಸ್ತೆ ಮಾಡಬೇಕಂತ ಕನಸು ಕಾಣ್ತಾ ಇದ್ದೀರಲ್ವಾ, ಅದನ್ನು ಆಮೇಲೆ ಬೇಕಾದ್ರೆ ಮುಂದುವರಿಸುವಂತ್ರಿ. ನೋಡಿ ಇವತ್ತು ಈ ಪರಿಸ್ಥಿತಿ ಇದೆ ಇದು. ಇವೇ ಇವೆ ಇವೆ ಇನ್ನೂ ಬೇಕಾದಷ್ಟು ಕೆಲಸಗಳು ಇದ್ದಾವೆ. ಆ ಟೆನಲ್ ರೋಡ್ ಮಾಡೋದಕ್ಕಿಂತ ಇನ್ನೂ ಬೇಕಾದಷ್ಟು ಕೆಲಸಗಳು ಇದ್ದಾವೆ ಉಪಮುಖ್ಯಮಂತ್ರಿಗಳೇ. ದಯವಿಟ್ಟು ಇಂಥವೆಲ್ಲ ಮಾಡಿ ನೋಡಿ ಮುಗಿಸಿ. ಇಲ್ಲಿ ಎಂತೆಂಥ ನೀವು ಕಾಂಗ್ರೆಸ್ಸು ಕ್ಷೇತ್ರಕ್ಕೆ ಒಂಥರ, ಈ BJP ಕ್ಷೇತ್ರಕ್ಕೆ ಒಂಥರ ಮಾಡ್ತಾಯಿದ್ದೀರಿ. ದಯವಿಟ್ಟು ಆ ಥರ ಮಾಡಬೇಡಿ. ನೀವು ಬೆಂಗಳೂರವರು, ಬೆಂಗಳೂರು ನಂದು ನಂದು ಅಂತ ಹೇಳ್ತಾ ಇದ್ದೀರಾ, ಬೆಂಗಳೂರಲ್ಲಿ ಹುಟ್ಟಿದ್ದೀನಿ ಬೆಳೆದೀನಿ ಅಂತ ಹೇಳ್ತಾ ಇದ್ದೀರಾ. ಇಡೀ ಬೆಂಗಳೂರನ್ನೇ ಒಂದೇ ಥರ ಕಾಣಬೇಕು ನೀವು. ಬೇರೆ ರೀತಿ BJP ಕ್ಷೇತ್ರನ ಬೇರೆ, ಕಾಂಗ್ರೆಸ್ ಕ್ಷೇತ್ರನ ಬೇರೆ, ಆ ಥರ ಭೇದ ಭಾವ ಮಾಡಬಾರ್ದು. ದಯವಿಟ್ಟು ನೋಡಿ ಯಾವ ರೀತಿ ಇದೆಯಾ ಇದು. ಇದನ್ನು ದಯವಿಟ್ಟು ಇಂಥವೆಲ್ಲ ಕೆಲಸ ಮುಗಿಸಿ ಆಮೇಲೆ ನೀವು ಆ ಟೆನಲ್ ರಸ್ತೆನ ನಾಲ್ಕು ಜನನ, ಬೆಂಗಳೂರಿರ್ತಕ್ಕಂಥ ಹಿರಿಯರನ್ನ ನಾಲ್ಕು ಜನನ ಕೇಳಿ ಅದನ್ನು ಮುಂದೆ ವ್ಯವಸ್ಥೆ ಮಾಡುವಂತ್ರಿ. ನೋಡಿ ಇದು ಎಷ್ಟು ವರ್ಷ ಆಯಿತು ನೀವೇ ನೋಡಿದ್ದೀರಾ ಬೆಂಗಳೂರಲ್ಲಿ. ಬೆಂಗಳೂರು ಹೆಂಗಿರಬೇಕು, ನಿಮ್ಮ ಬೆಂಗಳೂರು ಉಪಮುಖ್ಯಮಂತ್ರಿಗಳೇ ಹೆಂಗಿರ್ಬೇಕು ನೀವು? ನಿಜವಾಗ್ಲೂ ನಿಮ್ಮ ಹೆಸರು ಶಾಶ್ವತವಾಗಿರಬೇಕು. ಉಪಮುಖ್ಯಮಂತ್ರಿಗಳು ಈ ಥರ ಮಾಡಿದ್ರಪ್ಪ, ನಿಜವಾಗ್ಲೂ ಅದ್ಭುತವಾದ ಉಪಮುಖ್ಯಮಂತ್ರಿಗಳು ನಾವು ಪಡ್ಕೊಂಡಿದ್ದೀವಿ ಅಂಥ ಉಪಮುಖ್ಯಮಂತ್ರಿಗಳನ್ನ ಪಡ್ಕೊಳ್ಳೋಕ್ಕೆ ತುಂಬ ಪುಣ್ಯ ಮಾಡಿದ್ದೀವಿ ಅಂದ್ಕೊಂಡು ಆ ಥರ ಜನ ಮಾತಾಡ್ಕೋಬೇಕು ಅಂತ ಅದ್ಭುತವಾದ ಕೆಲಸ ಮಾಡಿ ಅಂತಂದೇಳಿ ನಿಮ್ಮನ್ನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಈ ಮಹಾಲಕ್ಷ್ಮಿ ಲೇಔಟು, ನಂದಿನಿ ಲೇಔಟು ಸಾರ್ವಜನಿಕರ ಪರವಾಗಿ ನೋಡಿ ಎಷ್ಟು ಕುಲಿಗೆಟ್ಟೋಗಿದೆ. ದಯವಿಟ್ಟು ಇದು ಕಸ, ಇದು ಗ್ರೇಟರ್ ಬೆಂಗಳೂರು ಅಲ್ಲ, ಗಲೀಜು ಬೆಂಗಳೂರು ಆಗುತ್ತೆ. ದಯವಿಟ್ಟು ಇದನ್ನು ಮಾಡಿ ಅಂತಂದೇಳಿ ಕೇಳ್ಕೊತ ಇದ್ದೀನಿ. ನಮಸ್ಕಾರ, ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.